ನಮಸ್ಕಾರ, ನಾನೀಗ ಬಂದಿರೋದು ಶ್ರೀಲಂಕಾದ ಅತ್ಯಂತ ಪ್ರಸಿದ್ಧ ಸ್ಥಳವಾದಂತಹ ಮುನ್ನೇಶ್ವರಂ ದೇವಾಲಯದ ಬಳಿ. ಮುನ್ನೇಶ್ವರಂ ದೇವಾಲಯ ಹೇಳೋದು 10-11ನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ದೇವಾಲಯವಾಗಿತ್ತು. ಇದು ಹಲವಾರು ಸಂದರ್ಭಗಳಲ್ಲಿ ನಾಶವಾದಂತಹ ಸಂದರ್ಭದಲ್ಲಿ ಕೂಡ ಇದನ್ನು ಅಂದಿನ ರಾಜರುಗಳು ಮರುನಿರ್ಮಾಣವನ್ನು ಕೂಡ ಮಾಡಿದರು. ಅಂಥ ಮುನ್ನೇಶ್ವರಂ ದೇವಾಲಯವನ್ನು ನಾವು ನೋಡೋಣ. ಮುನ್ನೇಶ್ವರಂ ದೇವಾಲಯ ಶ್ರೀಲಂಕಾದ ಪುಟ್ಟಲಂ ಜಿಲ್ಲೆಯ ಐತಿಹಾಸಿಕ ದೇವಾಲಯವಾಗಿದೆ. ದೇಮಲಪಟ್ಟಣ ಎಂಬಂತಹ ಪ್ರದೇಶದಲ್ಲಿ ಇದು ಇದೆ ಎಂಬಂಥದ್ದನ್ನು ಗಮನಿಸಬೇಕು. ದೇವಾಲಯದ ಒಳಭಾಗ ಪ್ರಾಚೀನ ದೇವಾಲಯವಾಗಿದೆ. ನಾವು ಮುನ್ನೇಶ್ವರನನ್ನು ಕೂಡ ಇಲ್ಲಿ ನೋಡಬಹುದು. ಅಂದರೆ ಇಲ್ಲಿಯ ದೇವರು ಈಶ್ವರನನ್ನು ಪೂಜಿಸುತ್ತಾರೆ. ಮುನ್ನೈನಾಥರೆಂದು ಕೂಡ ದೇವರನ್ನು ಕರೀತಾರೆ. ಈ ಒಂದು ದೇವಾಲಯದ ಸಂಕೀರ್ಣದಲ್ಲಿಯೇ ಗಣೇಶನ ದೇವಸ್ಥಾನವಿದೆ. ನೋಡಿ, ಇಲ್ಲಿ ಮೇಲ್ಭಾಗದ ಮೇಲ್ಛಾವಣಿಯಲ್ಲಿ ಹಲವಾರು ಕೆತ್ತನೆಗಳನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ದುರ್ಗಾದೇವಿಯ ಚಿತ್ರಣ ಕೂಡ ಇದೆ. ಇಲ್ಲಿ ಪಕ್ಕದಲ್ಲಿಯೇ ಗಣೇಶ ಮಂದಿರ ಕೂಡ ಇದೆ. ಅಯ್ಯನಾರವರ ಮಂದಿರ ಕೂಡ ಇದೆ. ಕಾಳಿ ದೇವರ ದೇವಾಲಯ ಕೂಡ ಇಲ್ಲಿ ಇರುವಂಥದ್ದನ್ನು ನಾವು ಗಮನಿಸಲು ಸಾಧ್ಯ ಇದೆ. ಅದೇ ರೀತಿಯಾಗಿ ಈ ದೇವಾಲಯ ಹಿಂದೆ ಪೋರ್ಚುಗೀಸರಿಂದ 2 ಬಾರಿ ನಾಶವಾಯಿತು. 2 ಬಾರಿ ಪೋರ್ಚುಗೀಸರಿಂದ ನಾಶವಾದರೂ ಕೂಡ ಅಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ರಾಜರಿಂದ ಅದು ಮರುನಿರ್ಮಾಣವನ್ನು ಹೊಂದಿತು. ಎರಡನೇ ಬಾರಿ ನಾಶವಾದ ನಂತರ ಬಹಳಷ್ಟು ಕಾಲದವರೆಗೆ ದೇವಾಲಯವನ್ನು ಮರುನಿರ್ಮಾಣ ಮಾಡಲಿಕ್ಕೆ ಯಾರೂ ಕೂಡ ಮುಂದಾಗಿರಲಿಲ್ಲ. ನಂತರಕ್ಕೆ 18ನೇ ಶತಮಾನದ ನಂತರ ಮತ್ತೆ ಇಲ್ಲಿನ ಜನರಿಗೆ ಈ ಒಂದು ದೇವಾಲಯದ ಬಗ್ಗೆ ಪ್ರೋತ್ಸಾಹ ದೊರೆತು ದೇವಾಲಯ ಮರುನಿರ್ಮಾಣ ಹೊಂದಿತು. ಇಲ್ಲಿ ನಾವು ಅಯ್ಯನಾರವರ ಒಂದು ದೇಗುಲವನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಇದೆ. ಶಿವರಾತ್ರಿಯ ಆಚರಣೆ ಬಹು ವಿಜೃಂಭಣೆಯಿಂದ ಈ ದೇವಾಲಯದಲ್ಲಿ ನಡೀತದೆ. ನವರಾತ್ರಿ ಕೂಡ ನಡೀತದೆ. ಕಾಳಿ ದೇವರ ದೇವಾಲಯ ಕೂಡ, ಕಾಳಿ ಮಾತೆಯ ಮಂದಿರ ಕೂಡ ಇರೋದರಿಂದ ನವರಾತ್ರಿ ಕೂಡ ಇಲ್ಲಿ ಬಹು ವಿಜೃಂಭಣೆಯಿಂದ ನಡೀತದೆ. ಇಷ್ಟೇ ಅಲ್ಲದೇ ಇದೇ ದೇವಾಲಯದ ವಿಶೇಷವಾದಂತಹ ಒಂದು ಹಬ್ಬ ಅಥವಾ ಜಾತ್ರಾ ಉತ್ಸವ ನಡೀತಾ ಇದೆ. ಮುನ್ನೇಶ್ವರಂ ಹಬ್ಬ ಅಂತಲೇ ಇದನ್ನು ಆಚರಣೆ ಕೂಡ ಮಾಡ್ತಾರೆ. ನಾವಿಲ್ಲಿ ನೋಡ್ತಾ ಇರುವಂತಹ ದೇಗುಲಗಳ ಮೇಲ್ಭಾಗದ ಗೋಪುರಗಳು ಮುನ್ನೇಶ್ವರಂನ ಗೋಪುರದ ಜೊತೆಯಲ್ಲಿ ಗಣೇಶ, ಕಾಳಿ ಮತ್ತು ಅಯ್ಯನಾರ್ ದೇವರ ಒಂದು ಗೋಪುರಗಳನ್ನು ಕೂಡ ನೋಡಲಿಕ್ಕೆ ಸಾಧ್ಯವಿದೆ. ಇದು ಶ್ರೀಲಂಕಾದಲ್ಲಿರುವಂತಹ ಹಿಂದೂ ದೇವಾಲಯಗಳಲ್ಲಿ ಒಂದು ಪ್ರಮುಖವಾದಂತಹ ದೇವಾಲಯ ಕೂಡ ಆಗಿದೆ ಅಂತ ನಾವು ಹೇಳಬಹುದು. ಬಹಳಷ್ಟು ಜನರು ಭಕ್ತಿಭಾವದಿಂದ ಇಲ್ಲಿ ಪೂಜೆಯನ್ನು ಮಾಡಲಿಕ್ಕೆ ಕೂಡ ಆಗಮಿಸ್ತಾರೆ.
ಇಲ್ಲಿ ಪ್ರಾಚೀನತಮ ಅಂದರೆ ಸುಮಾರು 10ನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಕೆಲವೊಂದಿಷ್ಟು ಕಂಬಗಳು ಕೂಡ ಇನ್ನೂ ಹಾಗೆಯೇ ಇದ್ದಾವೆ. ಇವೆಲ್ಲ ಕೂಡ ಅತ್ಯಂತ ವಿಶಿಷ್ಟವಾದ ಮುನ್ನೇಶ್ವರಂ ದೇವಾಲಯ. ಅದರ ನೋಟವನ್ನು ನೋಡಿದ್ದೇವೆ. ಧನ್ಯವಾದಗಳು.